ಇವತ್ತು ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ ಜುಣಕ, ಆಮೇಲೆ ಬಿಸಿ ಬಿಸಿ ರೊಟ್ಟಿ. ನಾವು ಎಲ್ಲರೇ ಊರಿಗೆ ಹೋಗಿದ್ವಿ ಅಂದ್ರೆ ನಮ್ಗೆ ಮನ್ಯಾಗ ಮಾಡಬೇಕಾದ್ರೆ ಪಲ್ಯ ಇರೋದಿಲ್ಲ. ಆ ಟೈಮ್ದಾಗ ಭಾಳ ಈಜಿ ಇರ್ತದೆ ರೀ. ಯಾಕಂದರೆ ನಮ್ಮ ಮನ್ಯಾಗ ರೊಟ್ಟಿ ಹಿಟ್ಟು ಇರ್ತದೆ, ಆಮೇಲೆ ಕಡಲೆ ಹಿಟ್ಟೂ ಇರ್ತದೆ. ಹೀಗಾಗಿ ಮಾಡೋಕೆ ಭಾಳ ಅಂದ್ರೆ ಭಾಳ ಸುಲಭ ಮತ್ತು ಈಸಿನೂ ಇದೆ ರೀ. ರೊಟ್ಟಿ ಅಂದ್ರೆ ಪ್ರತಿಯೊಂದು ಜಾಗದಾಗ, ಮಹಾರಾಷ್ಟ್ರದಾಗಲಿ ಕರ್ನಾಟಕದಾಗಲಿ ಪೂರ್ತಿ ಫೇಮಸ್ ಆಗಿದೆ. ಆಮೇಲೆ ಮನೇಲಿ ಯಾವುದೂ ನಮ್ಮ ಕಡೆ ಪಲ್ಯ ಇಲ್ಲ ಆಗಿತ್ತಂದ್ರೂ ಸಿಂಪಲ್ಲಾಗಿ ನಾವು ಈ ರೀತಿ ಜುಣ್ಕ ಮಾಡ್ಕೊಂಡು ತಿಂದ್ರೆ ಭಾಳ ಸೂಪರ್ ಟೇಸ್ಟಿ ಇರ್ತದೆ ರೀ. ಸೊ ಹೇಗೆ ಮಾಡೋದು ನೋಡೋಣ ನಡೀರಿ. ಕಡಾಯಿ ಒಳಗೆ ಎಣ್ಣೆ ತ ಬಿಸಿ ಮಾಡ್ಕೊಂಡಿದ್ದೀನಿ ರೀ. ನಾನು ಇಲ್ಲಿ ಶೇಂಗಾ ಎಣ್ಣೆ ಬಳಸ್ಕೊಂಡೇನಿ. ಎಣ್ಣೆ ಬಿಸಿ ಆಯ್ತಂದ್ರೆ ಅದ್ರೊಳಗೆ ಸ್ವಲ್ಪ ಸಾಸ್ವೆ, ಜೀರಿಗೆ, ಆಮೇಲೆ ಕರಿಬೇವು, ಸಣ್ಣ ಕಟ್ ಮಾಡಿದ್ದ ಉಳ್ಳಾಗಡ್ಡಿ, ಆಮೇಲೆ ಈ ಕಡೆ ಹಸಿಮೆಣ್ಸಿನ್ಕಾಯಿ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಿ. ಹಸಿಮೆಣ್ಸಿನ್ಕಾಯಿ ಒಳಗೆ ಸ್ವಲ್ಪ ಬೆಳ್ಳುಳ್ಳಿ, ಅಲ್ಲ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಂಡು ರುಬ್ಕೊಂಡು ಹಾಕಿದ್ದೀನಿ. ಆ ರುಬ್ಕೊಂಡಿದ್ದ ಮೆಣ್ಸಿನ್ಕಾಯಿ ಪೇಸ್ಟ್ ಏನೈತಲ್ಲ, ಇದು ಉಳ್ಳಾಗಡ್ಡಿ ಇದ್ರೊಳಗೆ ನಾವು ಹಾಕ್ಕೊಂಡು ಚಲೋ ಹೊತ್ತಂಗೆ ಕೆಂಪೂರ್ಣ ಆಗುವಷ್ಟು ಇದನ್ನು ನಾವು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಫ್ರೈ ಆಗಿತ್ತಂದ್ರೆ ಅದ್ರೊಳಗೆ ಅರ್ಶಿನ ಪುಡಿ ಹಾಕ್ಕೋಬೇಕು ರೀ. ಅರ್ಶಿನ ಪುಡಿ ಹಾಕ್ಕೊಂಡು ಆದ ಕೂಡಲೇ ಸ್ವಲ್ಪ ಫ್ರೈ ಮಾಡಿದಾದ ನಾವು ಮಿಕ್ಸಿ ಯಾವುದ್ರೊಳಗೆ ನಾವು ಪೇಸ್ಟ್ ಮಾಡ್ಕೊಂಡಿಲ್ಲ ಅದ್ರೊಳಗನ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಇದ್ರೊಳಗೆ ನೀರು ಹಾಕ್ಕೊಂಡು ಕುದಿ ಬರೋಂಗೆ ಕುದಿಸ್ಬೇಕು. ಕುದಿಸಿ ಆದ ಬಳಿಕ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು ರೀ. ಉಪ್ಪನ್ನು ಈಗನ ಚೆಕ್ ಮಾಡ್ಕೋಬೇಕು, ಉಪ್ಪು ಕರೆಕ್ಟ್ ಅದೇನೋ ಇಲ್ಲ ಅಂತ. ಕುದಿ ಬರೋ ತನಕ ನಿಲ್ಬೇಕು ರೀ. ಆಮೇಲೆ ಕುದಿ ಬಂತಂದ್ರೆ ಈ ರೀತಿ ಸಣ್ಣ ಹಿಟ್ಟು ಬಿಟ್ಕೊಂಡು ನಮ್ಮದು ಜುನ್ಕ ಒಳಗೆ ಹಿಟ್ಟು ಹಾಕ್ಕೋಬೇಕು ರೀ. ಭಾಳ ದೊಡ್ಡ ದೊಡ್ಡ ಗಂಟು ಆಗಬಾರ್ದಂದ್ರೆ ಹಿಂಗೆ ಸಣ್ಣ ಬಿಟ್ಕೋಬೇಕು. ನೀವು ಸ್ವಲ್ಪ ಜಾಸ್ತಿನೇ ಹಿಟ್ಟು ಕೈಯಾಗಿಂದ ಬಿಟ್ರಂದ್ರೆ ಹಿಟ್ಟು ಆಮೇಲೆ ಇದು ಗಂಟು ಗಂಟು ಜಾಸ್ತಿ ಆಗ್ತಾವೆ. ಹೀಗಾಗಿ ಸ್ವಲ್ಪ ಸಣ್ಣ ಬಿಟ್ಕೊಂಡು ನಾವು ಈ ಕಡೆ ಜುಣ್ಕ ರೆಡಿ ಮಾಡ್ಕೋಬೇಕು. ನೋಡಿರಿ ಎಷ್ಟು ಸಾಫ್ಟ್ ನಮ್ಮ ಜುಣ್ಕ ರೆಡಿ ಆಯ್ತು. ಎಲ್ಲ ಜುಣ್ಕ ರೆಡಿ ಆಯ್ತಂದ್ರೆ ಅದ್ರೊಳಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚಲೋ ತಂಗೆ ಸ್ವಲ್ಪ ಕುದಿಸ್ಕೋಬೇಕು ರೀ. ಎಲ್ಲ ಲಾಸ್ಟ್ ಕುದ್ದು ಆಗಾನ ಅದ್ರೊಳಗೆ ಸ್ವಲ್ಪ ನೀವು ಜಾಸ್ತಿ ಮಾಡೋರಿದ್ರಂದ್ರೆ ಎಣ್ಣೆ ಹಾಕ್ಕೋಬೇಕು, ಇಲ್ಲ ಮನ್ಯಾಗ ತಿನ್ನೋರಿದ್ದಂದ್ರೆ ಸ್ವಲ್ಪ ತುಪ್ಪ ಹಾಕ್ಕೋಬೇಕು. ರೊಟ್ಟಿ ಬೇಕಲ್ರಿ, ಹೀಗಾಗಿ ನಾನು ಈ ಕಡೆ ಜೋಳದ ರೊಟ್ಟಿ ಮಾಡ್ಕೊಳತ್ತೀನಿ. ಜೋಳದ ರೊಟ್ಟಿ ಹಿಟ್ಟು ಚಣ್ಸ್ಕೊಂಡು ಅದ್ರೊಳಗೆ ಸ್ವಲ್ಪ ಬಿಸಿನೀರು ಹಾಕ್ಕೋಬೇಕು. ಇದಕ್ಕೆ ನಾವು ಹಿಟ್ಟಿನ ನೀರು ಅಂತಂತೇವು. ಅದು ಸ್ವಲ್ಪ ಜಿಗಟು ಕಡಿಮೆ ಇದ್ರೂ ರೊಟ್ಟಿ ಚಲೋ ಆಕಾವಂತ ಹೀಗಾಗಿ ಬಿಸಿನೀರು ಹಾಕ್ಕೋಬೇಕು. ಆಮೇಲೆ ಈ ರೀತಿ ಚಲೋ ಹೊತ್ತಂಗೆ ಮಿದ್ಕೋಬೇಕು ರೀ. ನಾವು ಎಷ್ಟು ರೊಟ್ಟಿದು ಹಿಟ್ಟು ಮಿದ್ಕೋತೇವಲ್ಲ, ನಾದ್ಕೋತೇವಲ್ಲ, ಅಷ್ಟು ನಮ್ಮ ರೊಟ್ಟಿ ಚಲೋ ಚಂದ ಬರ್ತಾವೆ. ತೆಳು ಅಂದ್ರೆ ತೆಳು, ಮಟ್ಟೆ ಬೇಕಾದ್ರೆ ಮಟ್ಟೆ, ಯಾವ ರೀತಿಯೂ ಹೆಂಗೆ ಬೇಕಾದಂಗೆ ಬಡ್ಯಾಕೆ ಬರ್ತದೆ. ಒಟ್ಟು ನಾವು ಹಿಟ್ಟು ನಾದ್ಕೋದ್ರಾಗ ಜಾಸ್ತಿ ಸ್ವಲ್ಪ ಜಾಸ್ತಿ ಹಿಟ್ಟು ಚಲೋ ತಂಗೆ ನಾದ್ಕೋತಂದ್ರೆ ರೊಟ್ಟಿ ಭಾಳ ಚಲೋ ಬರ್ತಾವೆ. ನೋಡಿರಿ, ಈ ಕಡೆ ಹಿಟ್ಟು ನಾದ್ಕೊಂಡಿದ್ದೀನಿ, ಆಮೇಲೆ ಈ ಕಡೆ ಹುಳಿನೂ ಮಾಡ್ಕೊಂಡಿದ್ದೀನಿ. ನಾನು ರೊಟ್ಟಿ ಬಡಿಯತ್ತೀನಿ. ಫಸ್ಟ್ ಏನು ಮಾಡೋದು, ಒಂದು ಕೈಲೇನ ಹಿಂಗೆ ಈ ರೀತಿ ರೊಟ್ಟಿ ಬಡ್ಕೊಳ್ಳೋದು. ಆಮೇಲೆ ಒಂದು ಸ್ವಲ್ಪ ಅರ್ಧ ರೊಟ್ಟಿ ದೊಡ್ಡದಾಯ್ತಂದ್ರೆ ಈ ರೀತಿ ಎರಡು ಕೈಲೇನ ಬಡ್ದು ಸ್ವಲ್ಪ ಹಿಂಗೆ ನಮ್ಮ ರೊಟ್ಟಿ ದೊಡ್ಡ ಮಾಡ್ಕೋಬೇಕು. ಆಮೇಲೆ ಈ ಕಡೆ ನಾನು ಬಿಸಿ ಮಾಡೋಕ್ಕಿಟ್ಟಿದ್ದೆ ನಾನು ಹಂಚ, ಅದ್ರೊಳಗನ ಎರಡು ಮೇನ ಸ್ವಲ್ಪ ಕೆಂಪೂನ ಬೇಯಿಸ್ಕೊಂಡು ನಮ್ಮ ರೊಟ್ಟಿ ತಯಾರಾಯ್ತು. ನೋಡಿರಿ ಈ ಕಡೆ ರೊಟ್ಟಿ ಚಂದ ಉಬ್ಕೊಂತ ಬತ್ತು. ಬಿಸಿ ಬಿಸಿ ರೊಟ್ಟಿ ಜುಣಕ ಮಸ್ತ್ ರೆಡಿ ಆಯ್ತು. ಇದ್ರೊಳಗೆ ನಾವು ತುಪ್ಪ ಹಾಕ್ಕೊಂಡು ತಿನ್ಬೋದು, ಮೊಸರು ಹಾಕ್ಕೊಂಡು ತಿನ್ಬೋದು. ನಿಮಗೂ ಇದು ಇಷ್ಟ ಆಗಿತ್ತಂದ್ರೆ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಬೇರೆ ರೀತಿ ಜುಣಕ ಬೇಕಾಗಿತ್ತಂದ್ರೆ ಅದು ಹೇಳ್ರಿ. ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ.